ಅವ್ನು ಸತ್ರ ಅವ್ನ ಮಾತ ನೋಡಲ್ಲ ಅಂತ ಅಂದು. ಅಲ್ಲ, ಅವನಿಗೆ ಕದ್ದು ಮುಚ್ಚಿ ಊಟಕ್ಕೆ ಇಕ್ಕಕ್ಕೆ ಹೋಗಿದ್ಯಲ್ಲತ್ತೆ? ಹಾಂ, ಕದ್ದು ಮುಚ್ಚಿ ಹಿಂಗೆ ಇಕ್ಕದು ನೀನು? ಸುಮ್ಮನೆ ಬಿಡು, ಅವನಿಗೆ ಹಿಂಗಾದ್ರೆ ಬುದ್ಧಿ ಬರಲ್ಲ. ನೀನು ಬುದ್ಧಿ ಕಲಿಸ್ಬೇಕಂದ್ರೆ ಯಾರು ನೋಡ್ಕೊಂಬಿಲ್ಲ ಅಂತಂದ್ರೆ ಅವನಿಗೆ ಬುದ್ಧಿ ಬರೋದು. ನೀನು ಕದ್ದು ಮುಚ್ಚಿ ಉಂಬಕ್ಕೆ ಕಳಿಸಿದ್ರೆ ಅವನೆಲ್ಲಿ ಬುದ್ಧಿ ಕಲ್ತ್ಕೊಂತಾನೆ? ನಾನು ಇಕ್ತೆ? ನಾನು ಇಕ್ಕಿಲ್ಲಮ್ಮ, ನಾನು ಇಲ್ಲಿ ಇಕ್ತೆ? ಅಲ್ಲಿ ಯಾರೆಲ್ಲ ಅಲ್ತಮ್ಮನ ಯಾರನ ಅವರು ಇಡ್ಲಿ ಮಾಡಿದ್ರಂತೆ. ಲಲಿತಮ್ಮ ಯಾರನ, ಅದಕ್ಕೆ ಅವಳು ಹಾಕೊಟ್ಟಿದ್ಲು. ಅದಕ್ಕೆ ಇಲ್ಲಿ ಯಾಕೆ ತಿಂಬಕ್ಕೆ ಹೋಗ್ಕೊಂಡಿದ್ಯಾ, ನಡಿ ಆಸೆಕ್ಕೆ ಅಂತೇಳಿ ಬೈದೆ ನಾನು ಅಷ್ಟೇನೆ. ನಾನೇನೇನು ಈಗ ಕೊಡ್ಲಿಲ್ಲಮ್ಮ. ಥೋ, ನಾನು ನನ್ನ ಕೈಯಾಗ ಅವ್ನಿಗೆ ಇಕ್ತೀನಿ? ಥೋ, ಆ ಮನ್ಯಾಳ ನನ್ನ ಮಗ ಹಾಳಾಗೋಗ, ಅವ್ನಿಗೆ ಯಾಕೆ ನಾನು ಇಕ್ಕಾನ? ಸುಮ್ಮನೆ ನಾಟಕ ಆಡ್ಬೇಡತ್ತೆ. ನನ್ನ ಗಂಡ ಕಷ್ಟಪಟ್ಟು ದುಡ್ಕೊಂಬರೋದು, ಇಂಥ ಸೋಂಬೇರಿಗಳಿಗೆಲ್ಲನ ಊಟ ಹಾಕೋಕ್ಕಾಗಲ್ಲ. ಇಂಥವ್ರಿಗೆಲ್ಲನ ಬರಬಾರದು, ಬರ್ಲೇಳು. ಹಿಂಗೆ ಕೈ ಕಾಲು ದಿಮ್ಗಿರೋರ್ಗೆ ನನಗೆ ಊಟ ಹಾಕ್ಬೇಕಂದ್ರೆ ಇಷ್ಟ ಆಗಲ್ಲ. ಏನು ಅವ್ನಿಗೆ ನನ್ನ ಕೈ ಸರಿ ಇಲ್ಲ ಕಣಪ್ಪ, ಕಾಲು ಸರಿ ಇಲ್ಲ ಬಿಡು, ಅವ್ನು ಹಿಂಗೆ ಇದ್ದಾನೆ, ಅವನಿಗೆ ದುಡ್ಕೊಂಡು ತಿಂಬಕ್ಕಾಗಲ್ಲ ಅಂಬೋದಾಗಿದ್ರೆ ಬಿಡಂತ ಇಕ್ಕಿದ್ರೆ ಈಗ ಹೇಳೋಂತಿದ್ದೆ. ಹಾಂ, ವಯಸ್ಸೋಗಿರೋರ್ಗು ಏನೋ ನನಗೆ ಏನೋ ಅಂಗಲ್ವಿಕರಿಗೋ ಅಂಥವ್ರಿಗೆ ನಾನು ದಾನ ಮಾಡ್ತೀನಿ ಹೊರ್ತುನು ಇಂಥ ನನ್ನ ಮಕ್ಕಳಿಗೆಲ್ಲ ನನಗೂ ಎಂಥ ಪಾಪ ಬರುತ್ತೆ ಅಂದ್ರೆ, ನನಗೆ ಎಷ್ಟೇ ಪಾಪ ಸುತ್ಕೊಂಡ್ರು ಇಂಥ ನನ್ನ ಮಕ್ಕಳಿಗೆ ನಾನು ಯಾವುದೇ ಕಾರಣಕ್ಕೂ ನಾನು ಊಟಕ್ಕೆ ಇಕ್ಕಲ್ಲ. ಇಕ್ಕಲ್ಲ ಅಂದರೆ ಇಕ್ಕಲ್ಲ. ಏನು ಪಾಪ ಬರಲಿಲ್ಲ ನನಗೆ ಸುತ್ಕೊಂಬಕ್ಕೆ, ನೀನು ಇಕ್ಕೊಡ್ದು. ಅಂತ ನನ್ನ ಮಗು ನೀನು ಯಾಕೆ ಇಕ್ತೀಯ? ಇಕ್ಕಬಾರ್ದು. ಸೊ ನಾನು ಇಕ್ಕಿಲ್ಲ ಕಣಮ್ಮ, ನೀನು ಯಾರು ನೋಡ್ದೋ ಏನೋ, ನಾನು ಬೈತಿದ್ದೆ. ಏನೋ ಮಾನ ಮರ್ಯಾದಿಲ್ದಾನೆ ದುಡ್ಕೊಂಡು ತಿಂಬಕ್ಕಾಗಲ್ವೇನೋ ನಿನಗೆ ಅಂತ ಹೇಳಿ ಬೈತಿದ್ದೆ ನಾನು. ಏನೋ ಮೊನ್ನೆ ಬಿಡತ್ತ ಅಂತ ಹೇಳಿ ಅವನ್ನ ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ತಾರೆ ಅಂತ ಹಂಗೆ ಮಾತಾಡಿದೆ ಅಷ್ಟೇ. ನನ್ನ ಮನಸ್ಸನ್ನ ಬೋಲ್ಸಿಟ್ಟೈತೆ ಅವ್ನ ಮೇಲೆ. ಥೋ ಅಂತ ನನ್ನ ಮಕ್ಕಳಿಗೆ ಏನಂದ್ರು ಆಗಬಾರ್ದು, ಮಾತಾಡಿಸ್ಲೇಬಾರ್ದಂತ ನನ್ನ ಮಕ್ಕಳನ್ನ ಅನಿಸುತ್ತೆ. ಅನಿಸ್ಕೊಂಡ್ರೆ ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ ಅಂತ ನನ್ನ ಮಕ್ಕಳನ್ನ. ಇಲ್ಲ ಕಣಮ್ಮ, ನಾನು ಎತ್ತು ಕುಂಬಕ್ಕೆ ಇಕ್ತೀನಿ? ಏ, ಸುಳ್ಳು ಹೇಳ್ಬೇಡ ನೀನು, ಇಕ್ಕಿದ್ಯಾ? ಈಗ ನಾನು ಇಡ್ಲಿ ಮಾಡಿದೆ, ಇಡ್ಲಿ ಸಾಂಬಾರು ಚಟ್ನಿ ತಗೊಂಡೋಗಿ ಇಕ್ಕಿದ್ಯಾ? ಸತ್ಯ ಒಪ್ಕ್ಯಾ, ಸುಳ್ಳು ಹೇಳ್ಬಾರ್ದು ಯಾವತ್ತೂ. ಗಳಮ್ಮ ಇಕ್ಕಿದ್ದೀನಿ ಅಂತ ಅನ್ನು. ನನ್ನ ಗಂಡ ಕಷ್ಟಪಟ್ಟು ದುಡಿಯೋದು ಅಂತ ನನ್ನ ಮಕ್ಳಿಗೆ ಇಕ್ಕಕ್ಕಾಗಲ್ಲ ಕಣತೆ. ನೀನು ಇನ್ನೊಂದು ದಿವಸ ಏನಾನ ಊಟಕ್ಕೆ ಇಕ್ಕದು, ಅವನ್ನ ಕರೆದು ನಮಗೆ ಕಾಣ್ದಂಗೆ ಅದು ಇದು ಮಾಡೋದು, ಅದು ಮಾಡಿದಿ ಅಂದ್ರೆ ಸರಿ ಹೋಗಲ್ಲ. ನಾನು ಎಲ್ಲ ನೋಡಿದೆ, ಕಿಟಕಿಗೆ ಎಲ್ಲ ಕಾಣಿಸ್ತೈತೆ, ನಾನೆಲ್ಲ ನೋಡೇ ಮಾತಾಡ್ತಾ ಇರೋದು. ನೀನು ತಗೊಂಡೋಗಿ ಇಕ್ಕಿರೋದು ಎಲ್ಲ ನೋಡ್ಕೊಂಡೆ.
ಯಾಕಮ್ಮ, ಏನಾತು ಏನಾತಮ್ಮ ಗೀತಮ್ಮ?
ನೋಡಪ್ಪ, ಕಿಟ್ಟುಗೆ ಉಂಬಕ್ಕೆ ಇಕ್ಕಿದ್ಯಾ ಅಂತ ಹೇಳಿ ನನ್ನ ಮೇಲೆ ರೇಗಾಡ್ತಾಳೆ. ನಾನು ಅವ್ರಿಗೂ ಗೆತೆ ಆತು ಇಕ್ಕಿಲ್ಲ ಕಣಪ್ಪ. ನಾನು ಬೈದ್ನೆ ಹೊರ್ತು ಅಲ್ಲಿ ಕುಕ್ಕೊಂಡಿದ್ದ. ಲೇ, ದುಡ್ಕೊಂಡು ತಿನ್ನೋ, ಈಗಲ ನಾನು ಸೌಕತ್ಯ ಮರು ಬಿಡಿಸ್ಕೊಂಬಂದವ್ರೆ, ದುಡ್ಕೊಂಡು ತಿನ್ನೋ ಅಂತ ಬೈದೆ. ಲಲಿತಮ್ಮನ ಯಾರ ಇಡ್ಲಿ ಮಾಡಿರಂತೆ, ಅವರು ಹಾಕ್ಯಂಬಂದು ಕೊಟ್ಟಿದ್ಲು. ಅದಕ್ಕೆ ತಿಂತ ಕುಕ್ಕೊಂಡಿದ್ದ. ಅದಕ್ಕೆ ನಾನು ಚೆಂದಾಗಿ ಬೈದು ಬಂದಿದ್ದೆ. ಇವಳು ನೀನು ತಗೊಂಡು ಉಂಬಕ್ಕೆ ಇಕ್ಕಿದ್ಯಾ ಅವನಿಗೆ ಅಂತ ಹೇಳಿ ನನ್ನ ಮೇಲೆ ಗಲಾಟೆ ಮಾಡ್ತಾಳಲ್ಲಪ್ಪ. ನಾನು ಯಾತಕ್ಕೆ ಇಕ್ಕನ ಅವನಿಗೆ? ನಾನಂತೂ ಇಕ್ಕಲ್ತು, ನನ್ನ ಕೈಯಾರೆ ಅವನಿಗೆ ಉಂಬಕ್ಕೆ ಇಕ್ತೀನಿ. ನಾನು ಅದನ್ನೇ ಹೇಳಿರೋದಿಲ್ಲಡು, ನನ್ನ ಕೈಯಾರೆ ನಿನ್ಗೊಂದು ತುತ್ತು ಇಕ್ಕಲ್ ಕಾಣಲ್ವಪ್ಪ ನನ್ನ ಮಗನೇ ಅಂತೇಳಿ ಬೈದು ಕಳಿಸಿದ್ದೀನಿ. ನಾನು ಯಾಕೆ ಕುಂಬಕ್ಕೆ ಇಕ್ಕನಪ್ಪ? ನಾನು ಇಕ್ಕಲ್ಲಪ್ಪ. ಸುಮ್ಮ ಸುಮ್ಮನೆ ಇವಳು ಯಾತ ತಿಳ್ಕೊಂತಾಳೆ.
ಸುಮ್ಕಿರಲ್ಲ ಹೇಳು. ಅವನ್ನ ಬಿಸಿಕೊಂಡಿರ್ಬೇಕು ಕಣೆ ಅಂತ ಹೇಳಿ ಹೇಳ್ತೀನಿ ಅವನಿಗೆ. ಹಿಂಗೆ ಆದರೆ ಆಗಲ್ಲ ಕಣೆ, ಯಾರು ಹೆಣ್ಣು ಕೊಡಲ್ಲ. ನೀನು ಯಾರು ಹೆಣ್ಣು ಕೊಡ್ತಾರೆ ಹೇಳು? ಯಾರು ಹೆಣ್ಣು ಕೊಡಲ್ಲ. ಏನು ತಿಳ್ಕೊಬಿಟ್ಟಿದ್ಯಾ ನೀನು?
ನನಗೆ ಹೇಳ್ತೀನಿ, ಸುಮ್ಮನಿರು ಸುಮ್ಮನಿರು ಅಂತ. ನಿಂದು ಏನೇ ಅಂದ್ರೆ ನಿನ್ನ ಬುದ್ಧಿ ಬಿಡಲ್ಲ ಕಣೆ ನೀನು.
ಮಮ್ಮ, ಅವನು ದುಡ್ಕೊಂಡು ತಿನ್ಲಿ, ಅವನು ಒಳ್ಳೇದು ಕೇಳ್ತಾ ಇರೋದು. ಕಾಲು ಕೈ ದಿಮ್ಗಿದಾವೆ, ಏನು ಅವನಿಗೇನೇನು ಕಾಲಿಲ್ಲಪ್ಪ, ಕೈ ಇಲ್ಲಪ್ಪ, ಕಣ್ಣಿಲ್ಲಪ್ಪ ಬಿಡು. ಏನಾದ್ರೂ ಅವನಿಗೆ ಪ್ರಾಬ್ಲಮ್ ಐತೆ, ವಯಸ್ಸಾಗೈತೆ, ಆಗಲ್ಲ. ಈಗ ಅಂಥವ್ರಿಗೆ ಇಕ್ಬೇಕಂದ್ರೆ ನನಗೆ ಮೈ ಮೈಯೆಲ್ಲ ಉರಿತೈತಿ. ಕೈ ಕಾಲು ದಿಮ್ಗಾಗಿದ್ದು ಹಿಂಗೆ ಅಲ್ಲೂ ಇಲ್ಲೂ ಸೋಂಬೇರಿ ಆಟ ಆಡಿ ಹಿಂಗೆ ಮಾಡ್ತಾ ಇರೋರು ನೋಡಿದ್ರೆ ನನಗೆ ಭಾಳ ಸಿಟ್ಟು ಬರುತ್ತೆ. ಸೋಂಬೇರಿ ಆಗಬಾರ್ದು. ಸ್ವಲ್ಪ ಜೀವನದಾಗೆ ನಾವು ನಾಲಾರಂತೆ ದುಡ್ಕೊಂಡು ತಿನ್ನಬೇಕು, ನಾಲಾರಂತೆ ಇರಬೇಕು ಅಂತ ಸ್ವಲ್ಪ ಯೋಚನೆ ಮಾಡಿ ಮಾಡ್ಬೇಕು ಯಾವ ಕೆಲಸ ಮಾಡಿದ್ರು. ಏನು ಹಂಗೇನೆ ಅಲ್ಲ, ಅಷ್ಟೊಂದು ಕೈ ಕಾಲೆಲ್ಲ ದಿಮ್ಗಿದ್ದು ಹಂಗೆ ಹೆಂಗೆ ಇದು ಮಾಡ್ತಾನೆ.
ಹ್ಞೂ ಹೇಳಮ್ಮ, ದುಡ್ಕೊಂಡು ತಿನ್ಬೇಕು ಅವನು. ಇವಾಗ ನಾವೇ ಯೋಟ್ ಹೇಳಿ ದುಡಿಯಕ್ಕೆ ಹೋಗಪ್ಪ ಅಂತ, ಇರೋದನ್ನ ಇಟ್ಕೊಂಡು ಸೈಟ್ ಮಾರಿ ಮಜಾ ಮಾಡಿ ನೋಡಿ ಅಂದ್ಬಿಟ್ಟ. ದುಡ್ಡೆಲ್ಲ ಹಾಳು ಮಾಡಿಬಿಟ್ಟ, ಹತ್ತೊಟ್ಟು ಇತ್ತೊಟ್ಟು ಹೋಗ್ಬಿಡ್ತು. ಏಳು ಬುದ್ಧಿ ಇಲ್ಲ, ಇವಳು ಹಂಗೆ ಮಾಡಿದ್ಲು ಗಳಮ್ಮ. ಇವತ್ತು ಕಳ್ಕೊಂಡ್ಮೇಲೆ ಬುದ್ಧಿ ಬಂದೈತಿ. ಹ್ಞೂ ಅಲ್ಲ, ಇವಾಗ ನಾನು ಬುದ್ಧಿ ಕಲ್ತ್ಕೊಂಡು ನಾವು ನಾಲ್ಕರಂತೆ ಮಾಡ್ಕೊಂಡು ನಾಲ್ಕ ಸಿಕ್ಕಬೇಕು ಅಂಬೋದಿಲ್ಲ. ಬರೀ ಅಲ್ಲಿ ಇಲ್ಲೂ ಸುತ್ತರಿತಾನೆ ಸೋಂಬೇರಿ ನನ್ನ ಮಗ.
ಯಾಕೆ ಗೀತಾ, ಏನಾಯಿತು?
ಅಲ್ಲ, ಇವತ್ತೆ ನಿಮಗೆ ಅಂದಂಗೆ ಹೋಗಿ ಉಂಬಕ್ಕಿಕ್ಕೋದು ಹಂಗೆಲ್ಲ ಮಾಡ್ತೈತಿ. ಹೇಳಿರೆ ಇಲ್ಲ ನಾನು ಇಕ್ಕೇ ಇಲ್ಲ ಅಂಬುತ್ತೆ. ಥೋ, ನಾನೇ ಆತ ಕಿಕ್ಕನ ಪಾಪ. ಇಲ್ಲ ಕಣಪ್ಪ, ನಾನು ಇಕ್ಕಿಲ್ ಕಣ. ಇವಳು ನೋಡಿ ನನ್ನ ಒಳ್ಳೆ ಇದು ಪಮಣಿ ಇಲ್ಲೋಡಿ, ಹಿಂಗೆ ಮಾತಾಡಬೇಡ. ಹ್ಞೂ, ನಾನು ಯಾತಕ್ಕೆ ಇಕ್ಕನೆ ಎಲ್ಲಿ ತಗೊಂಡೋಗಿ?
ಮುಚ್ಚೆ ಮುಚ್ಚೆ ಸಾಕು, ಇಕ್ಕಿರ್ತೀಯ, ನನಗೆ ಗೊತ್ತೈತಿ ಇಕ್ಕಿರ್ತೀಯ ಅಂಬೋದು ಗೊತ್ತು. ಹ್ಞೂ, ನೀನು ಇಕ್ಕ ಅಂತಾಳೆ, ನೀನು ಅಂತಾಳೆ ಇಂತಾಳಲ್ಲ, ಸುಮ್ಕಿರು. ಹ್ಞೂ, ನಿನ್ನ ಹೆಂಗೆ ಬೈದ್ರೂ ನಿನಗೆ ಅರ್ಥವಾಗಲ್ಲ. ಹ್ಞೂ, ನೀನು ಹಿಂಗೇನೆ ಮಾಡೋದು, ಸುಮ್ಕಿರಿ. ಇಕ್ಕಿದೀಯ, ಇಕ್ಕಿಲ್ಲ ಅಂತ ಹೇಳ್ತೀಯ. ಹ್ಞೂ, ಇಕ್ಕಿದೀಯ ಕಣೆ ನೀನು.
ನನಗೆ ನೀನು ಸುಮ್ ಸುಮ್ಕೆ ಹೇಳಕ್ಕಿದೆ ನೋಡ, ಮತ್ತೆ ಒಪ್ಕೊಂಬಂಗೆ ಇಲ್ಲ. ಇವನು ನೀವಿಬ್ರಿಗೆ ಹೆಂಗಾಗುತ್ತೆ, ಅಯ್ಯೋ ಇವಳೇ ಗೀತಾ ಸುಮ್ ಸುಮ್ಮನೆ ಹೇಳ್ತಾ ಇದ್ದಾಳೆ ಹುಟ್ಟಿಸ್ಕೊಂಡು ಅಂಬಂಗಾಗುತ್ತೆ. ಹ್ಞೂ, ಅಲ್ಲ, ಅವರು ಮಾಡಿರೋದನ್ನ ನಾನು ಹೇಳಿರೆ ಏನೋ ಮತ್ತೆ ನೋಡಿ ಒಪ್ಕೊಂಬಂಗೆ ಇಲ್ಲ. ಇಲ್ಲ ಕಣಮ್ಮ, ನಾನು ಇಕ್ಕಿಲ್ ಕಾಣೆ, ಸುಮ್ಮನೆ ಯಾತಕ್ಕೆ ಮಾತಾಡ್ತೀಯ ಯಪ್ಪ, ನಾನು ಇಕ್ಕಲ್ ಕಣಮ್ಮ, ನಾನು ಇಕ್ಕಿಲ್ ಕಾಣೆ. ಹ್ಞೂ, ಇಕ್ಕಿಲ್ಲ, ನಾನು ಯಾತಕ್ಕೆ ಇಕ್ಕನ ಅವನಿಗೆ? ಥೋ, ನಾನು ಅವ್ನಿಗೆ ಇಕ್ಕಲ್ಲಮ್ಮ ತಾಯಿ, ಅವ್ನಿಗೆ ಯಾಕೆ ಇಕ್ಕನ ನಾನು? ಹ್ಞೂ, ಅವ್ನಿಗೆ ಯಾಕೆ ಉಂಬಕ್ಕೆ ಇಕ್ಕನ ಹೇಳು? ನನ್ಗೆ ಅವ್ನ ಕಂಡ್ರೆ ಆಗಲ್ಲ ಅಂತದ್ರಾಗ ನಾನು ಅವ್ನಿಗೆ ಉಂಬಕ್ಕೆ ಇಕ್ತೀನಿ. ಥೋ, ಇಲ್ಲ ಕಣಮ್ಮ.
ನಮ್ಮ ಅಮ್ಮಗೆ ಎಷ್ಟು ಹೇಳಿದ್ರು ಇಷ್ಟೇನೆ ತಗ. ಹ್ಞೂ, ಅವಳು ಏನು ಕೇಳ್ತಾ ಇದ್ದಾಳೆ ಅಂತ ಅರ್ಥ ಮಾಡ್ಕೆ. ಅವನು ದುಡ್ದು ಚೆನ್ನಾಗಿರ್ಬೇಕು, ದುಡಿಲೇಳು, ನಾಲ್ಕು ಕಾಸು ಉಳಿಸ್ಕೊಂಬ್ಲೇಳು. ಹಿಂಗೆ ಇಕ್ಕಿದ್ರೆ ಅವ್ನು ಇನ್ನೂ ಕೆಟ್ಟ ಹೋಗ್ತಾನೆ. ಇವಾಗ ನೀನು ಕರ್ದು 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 ಉಂಬಕ್ಕಿಕ್ಕಿದ್ರೆ ಅವ್ನಿಗೆ ಇನ್ಯಾವ ಚಿಂತೆ ಇರುತ್ತೆ? ಹಸು ಕಾಣ್ಬೇಕು ಅವನಿಗೆ. ಹಸು ಕಂಡ್ರೇ ಅವನು ನಾನು ದುಡ್ಕೊಂಡು ತಿನ್ನಬೇಕು, ನಾನು ದುಡ್ಕೋಬೇಕು, ಉಳಿಸ್ಕೋಬೇಕು ಅಂಬೋದು ಇರುತ್ತೆ. ಇಲ್ಲ ಅಂದರೆ ಹಸು ಕಾಮ್ಲಿಲ್ಲ ಅಂದ್ ಬಿಡು, ಉಣ್ಕೊಂಡು ಇವಾಗ ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಏನೋ ಒಂದು ಎಲ್ಲನ ಕೆಲ್ಸಕ್ಕೆ ಹೋಗಿದ್ದ, ಏನಾನ ಒಂದು ನಾಲ್ಕು ಕಾಸು ದುಡ್ಡು ಇದ್ದಿದ್ದ ಅಲ್ಲೂ ಇಲ್ಲೂ ಖರ್ಚು ಮಾಡ್ಕೊಂಡು ನಡಿ ಅಂತಾನೆ. ಯಾತಕ್ಕೆ ಕೇಳ್ತಾರೆ ಅಂತ ಅರ್ಥ ಮಾಡ್ಕೋಬೇಕು. ಹ್ಞೂ, ಅವನೇನು ಕೇಳ್ತಾನೆ, ಏನು ಕೇಳ್ತಾ ಇದ್ದಾಳೆ ಇವಳು? ಅವನು ಒಳ್ಳೇದು ಕೇಳ್ತಾ ಇರೋದು. ಹ್ಞೂ, ಅವನು ಮುಂದೆ ಚೆನ್ನಾಗಿರಲಿ, ಮದುವೆ ಎಂಬುದಾಗಲಿ ಅಂತ ಹೇಳಿ ಹೇಳ್ತಾ ಇರೋದು ಅವಳು. ಹ್ಞೂ, ನಿನ್ಗೆ ಹೇಳಿರೋ ಅರ್ಥನೇ ಆಗಲ್ಲ.
ನಮಗೂ ಅದೇ ಕಣಪ್ಪ ಇರೋದು, ಅವ್ನು ಚೆನ್ನಾಗಿರ್ಬೇಕು ಅಂಬೋದೇ ಇರೋದು. ಅವ್ನು ಚೆನ್ನಾಗಿದ್ರೆ ಸಾಕಪ್ಪ ಅಂತೇಳಿ ನಾನು ಅದನ್ನೇನೆ ಹೇಳೋದು. ಏನು ಮಾಡೋಣ, ಅವನು ಹೋಗ್ದಿಲ್ದಾನೋ ದುಡಿದಿಲ್ದ ನಾವೇನು ಮಾಡೋಕ್ಕಾಗುತ್ತೆ? ಹ್ಞೂ, ನಾನಂತೂ ತುಂಬ ಕಿಕ್ಕಿಲ್ಲಪ್ಪ, ನಾನು ಇಕ್ಕಿಲ್ಲ. ನಾನು ಯಾತಕ್ಕೆ ಇಕ್ಕನ ಹೇಳು? ಅವನಿಗೆ ಇಕ್ಕಲ್ಲ ನಾನು, ಅವ್ನ ಕಂಡ್ರೆ ಆಗಲ್ಲ ನಾನು. ಎಂತಂತ ಮಾತು ಬೈದು ಬಂದಿದ್ದೀನಿ ಅವ್ನು ನನಗೆ ಬೈಕ್ ಬಂದಂಗೆ.
ಸುತ್ತರು ನೋಡಲ್ಲ ನನ್ನ ಮಗನ್ನ, ಇಲ್ಲಿ ಎಲ್ಲೆಲ್ಲೂ ಬಿಡ್ಕಮಲ್ಲ ಅಂತಂದು ಘನವಾಗಿ ನೀನು ಸಾವ್ಕಾತಿ ಅಮ್ಮ ಫೋನ್ ಮಾಡಿ ಬಿಡ್ಸಂಗೆ ಮಾಡಿದೀಯ. ಹಾಂ, ತಿರ್ಗಾ ಹೋಗಿ ಆ ಅಜ್ಜಿ ಮೇಲೆ ನನ್ನ ಮಗ ಹಂಗೆ ಮಾಡ ಅಂತಾನಲ್ಲ, ಕಳ್ತನ ಮಾಡಕ್ಕೆ ಬಂದಿಲ್ಲ ಅಂತ ಜೋರು ಮಾಡಿದೀಯ. ಹಾಂ, ನೀನು ಅವನ ಮೇಲೆ ಆಸೆ ಇಲ್ದಲೇ ಮಾಡ್ತೀಯನಮ್ಮ.
ಪಾಪ ನಮ್ಮ ಮಧ್ಯ ಸಾವಿರ ಇರಲಿ, ನನ್ಗೆ ಅವನ ಮೇಲೆ ಸಿಟ್ಟೈತೆ. ನಾನು ಬೇಡತ್ತ ಇವಾಗ ಏನೋ ಹೋದ್ರೆ ಪಾಪ ಹೆಂಗೋ ಏನು, ತಿರ್ಗಾ ಆಮೇಲೆ ಬಿಡಿಸೇ ಬರೋರು ಯಾರು ಇಲ್ಲ, ಏನು ಎತ್ತ ಅಂತೇಳಿ ನಾನು ಹೋಗಿದ್ದು. ನಾನಲ್ಲ ಕಣಪ್ಪ ಹೇಳಿದ್ದು, ಮತ್ತು ಶ್ರೀಕಂಠಣ್ಣಯ್ಯ ಹೇಳಿತ್ತಂತ ಫೋನ್ ಮಾಡಿ. ಹ್ಞೂ, ಸಾವ್ಕಾತಿ ಅಮ್ಮರಿಗೆ. ಹ್ಞೂ, ಶ್ರೀಕಂಠಣ್ಣಯ್ಯ ಅಂತ ಹೇಳಿರೋದು. ಶ್ರೀಕಂಠಣ್ಣಯ್ಯ ಫೋನ್ ಮಾಡಿ, ಹಿಂಗೆ ರಾಜಮ್ಮನ ಮಗನ ಪೊಲೀಸ್ನವ್ರು ಇಟ್ಕೊಂಡೋಗ್ಯಾರೆ, ಅದಕ್ಕೆ ಅರೆಸ್ಟ್ ಮಾಡಿದ್ದಾರೆ, ಹೋಗಿ ಬಿಡಿಸ್ಕೊಂಬ ಅವನ್ನ ದೊಡ್ಡನ್ನ ಕಿಟ್ಟನ್ನ ಅಂತ ಹೇಳಿ ಯಾರೇ ಹೇಳಿರಂತೆ. ಹ್ಞೂ, ಸರ ಹಿಂಗೆ ಸರ ಕಿತ್ಕೊಂಡು ಹೋಗಕ್ಕೆ ಹೋಗಿದ್ನಂತ ಒಜ್ಜಿದ, ಅದು ಕಿತ್ಕೊಂಡು ಹೋಗ್ಯವ್ರಂತೆ ಅಂತ ಹೇಳಿ ಆ ಅಣ್ಣ ಫೋನ್ ಮಾಡಿರೋದು. ಹ್ಞೂ, ಅದಕ್ಕೆ ಕರ್ಕೊಂಬಂದು ಆಯಮ್ಗೂ ಕೆಲಸದವ್ರು ಬೇಕಾಯ್ತಲ್ಲ, ಅಲ್ಲ ಈ ಕೆಲಸದವರು ಬೇಕಲ್ಲ, ಅದಕ್ಕೆ ನೀನು ಇಟ್ಕೊಂಡು ಕೆಲಸ ಮಾಡಿಸ್ಯಾಳಮ್ಮ, ಬದುಕು ಮಾಡ್ಲೇಳು, ಅವನು ದುಡ್ಕೊಂಡು ತಿಂದೇಳು, ಕೆಲಸ ಮಾಡಲಿ ಅವನು ಅಂತ ನಾನು ಅದನ್ನೇ ಹೇಳಿದ್ದು. ಹ್ಞೂ, ಕೆಲಸ ಮಾಡ್ಲೇಳು ನಿಮ್ಮ ಮನೆಯಾಗೆ ಇಕ್ಕೆ ಅಂತ ಬದುಕು ಮಾಡಲಿ ಅಂತಾನೆ ನಾನು ಹೇಳಿದ್ದು.
ನೋಡಿ ಸುಮ್ಕಿರಮ್ಮ, ಇವಳ್ತಾಗ ಏನು ಮಾತಾಡಿದ್ರು ಇಷ್ಟೇನೆ ವಾದ ಮಾಡ್ತಾಳೆ. ಸುಮ್ಮನೆ ತಲೆ ಹಾಕಿ ಕೆಡ್ಸಮಕ್ಕೆ ಹೋಗ್ತೀಯ, ಸುಮ್ಮನೆ ಇದ್ಬಿಡು. ಹ್ಞೂ, ಒಳ್ಳಾಳಲ್ಲಿ ಇವಳು ಹೇಳಿದ್ರೆ ವಾದ ಒಂದು ಮಾಡ್ತಾಳೆ. ಹ್ಞೂ, ವಾದ ಮಾಡೋದು ಬಿಟ್ರೆ ಇನ್ನೇನು ಬರಲ್ಲ.
ಇಲ್ಲ ಕಣ ಪಾಪ, ನಾನು ಇಕ್ಕಿಲ್ಲ ಕಣ. ಹ್ಞೂ, ನಾನು ಇಕ್ಕಿಲ್ಲ. ನಮ್ಮ ಮನೆಯೊಳಗೆ ನನ್ನ ಮನೆ ನನ್ನ ಕೈಯಾಗ ಅವ್ನಿಗೆ ಉಂಬಕ್ಕಿಕ್ತೀನಿ. ಥೂ, ಹ್ಞೂ, ನಾನು ಇಕ್ಕಲ್ಲಂಪ. ಆಯ್ತು ಬಿಡತ್ತೆ, ನಾನೇ ಸುಳ್ಳು ಹೇಳ್ತಾ ಇದ್ದೀನಿ ಬಿಡು. ಇಕ್ಕಿದ್ರೆ ಇಕ್ಕೇ ಇದ್ನಿ ಅಂತೀನಿ, ಅದ್ರಾಗ ಏನು ಅಂಥದ್ದು ಏನೈತಿ? ಹ್ಞೂ, ಏನಂಥದ್ದು ಏನ ಅಂಥದ್ದು ದೊಡ್ಡ ವಿಷಯ ಅಲ್ಲ. ಉಂಬಕ್ಕೆ ಇಕ್ಕಿದ್ರು ಹ್ಞೂ ಇಕ್ಕೇ ಇದ್ನಿ ಕಣಮ್ಮ ಅಂತಿದ್ದೆ ನಾನು. ಹಂಗೆ ಸುಳ್ಳು ಹೇಳೋ ಅಂಥದ್ದೇನು ನನಗೆ? ನಿಮ್ಮ ಅಮ್ಮಯ್ಯ ಉಂಬಕ್ಕಿಕ್ಕಿ ಹೆಂಗೆ ಉಲ್ಟ ಹೊಡಿತೈತೆ. ಹ್ಞೂ, ನಾನು ಇಕ್ಕೇ ಇಲ್ಲ ಅಂತೇಳಿ ಹಿಂಗೆ ದಬಾವಣೆ ಮಾಡ್ತೈತೆ. ಹ್ಞೂ, ಅಲ್ಲ ಬಾರಿ ನೋಡು, ಇಕ್ಬಿಟ್ಟು ಏಟು ಮಾತಾಡ್ತೈತೆ.
ಹಂಗೆ ಮತ್ತೆ ಏನು ಮಾಡೋಕ್ಕಾಗಲ್ಲ ಬಿಡತ್ತ, ಹೋದ್ರು ಹೋಗ್ಲಿ. ಹ್ಞೂ.
ನೋಡಿ ಇನ್ನೊಂದ್ಸತಿ ಇಕ್ಲಿ, ಯಾವಾಗ ನಾನು ಎಲ್ಲ ವೀಡಿಯೋ ಮಾಡ್ಕೊಂಡು ತೋರಿಸ್ತೀನಿ. ಹ್ಞೂ, ಅಲ್ಲ ನೋಡು, ಒಪ್ಕೊಂಬದೇ ಇಲ್ಲ. ನಾನು ಅವಾಗಲೇ ಮಾಡ್ಕೋಬೇಕಾಯ್ತು, ಫೋನ್ನ ಚಾರ್ಜ್ ಇರಲಿಲ್ಲ, ಕರೆಂಟ್ ಬೇರೆ ಇರಲಿಲ್ಲ. ಅದಕ್ಕೆ ಸುಮ್ಮನೆ ನಾನು ಅಲ್ಗೂ ಹಂಗೆ ಅಂದ್ಕೊಂಡೆ, ಅದೇ ಸ್ವಿಚ್ ಆಫ್ ಆಗಿತ್ತು ನನ್ನ ಫೋನು. ಹ್ಞೂ, ವಿಡಿಯೋ ಮಾಡ್ಕೊಂಬನ ಅಂದ್ಕೊಂಡೆ, ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಏನು ಮಾಡೋಣ ಅನ್ನಿಸ್ತು ನನಗಂತೂ ಹೋಗತ್ತೆ. ಹ್ಞೂ, ಅಲ್ಲ ನೋಡಿ, ನಿನಗೆ ಹೆಂಗಾಗುತ್ತೆ? ಅಯ್ಯೋ ನಮ್ಮಮ್ಮ ಹೇಳ್ತಾ ಇರೋದು ನಿಜ ಏನೋ, ಇವಳೇ ಸುಮ್ಮನೆ ಹುಟ್ಟಿಸ್ಕೊಂಡು ಹೇಳ್ತಾಳೇನೋ ಅಮ್ಮಂಗಾಗುತ್ತೆ ಅಮ್ಮ ಅಮ್ಮಗೂ ನಿನಗೂ. ಹ್ಞೂ, ಆದರೆ ಇವತ್ತೇ ಮಾಡೋದು ಯಾರಿಗೂ ಗೊತ್ತಿಲ್ಲ. ನೋಡ್ರಿ, ಊಟಕ್ಕಿಕ್ಕಿ ನಮ್ಮತ್ತೆ ಎಷ್ಟು ಸುಳ್ಳು ಹೇಳ್ತೈತೆ. ಏ ಇಲ್ಲಪ್ಪ, ನಾನೇ ಹತ್ತಕ್ಕಿಕ್ಕಾನ ಹಿಂಗೆ ಹಿಂಗೆ ಅಂತೇಳಿ ಹೆಂಗೆ ಮಾತಾಡ್ತೈತೆ. ಹಿಂಗೆ ಹೇಳಿದ್ರೆ ಇವ್ರು ನನ್ನೆಲ್ಲ ತಪ್ಪಾಗಿ ತಿಳ್ಕೊಂಬಲ್ಲ, ಇವಳೇ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ. ಹ್ಞೂ, ಏನೇಂದ್ರೂ ಒಪ್ಕೊಂಬಲ್ಲ, ಬೋಲ್ ದಬಾವಣಿ ಜಾಸ್ತಿ, ಉಲ್ಟಾ ಹೊಡಿಯೋದು ಜಾಸ್ತಿ ಮಾತುಗಳ್ನ ನಮ್ಮತ್ತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.